ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 34ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ಸೀತೆಯನ್ನು ಮೋಸಗೊಳಿಸುವ ಸಲುವಾಗಿ ವಿದ್ಯುತ್ ಜಿಹ್ವರ ಮೂಲಕ ಕೃತಕವಾದ ರಾಮನ ತಲೆಯನ್ನು, ಕೃತಕವಾದ ಆತನ ಧನುಸ್ಸನ್ನು ತೋರಿಸಿ ಸೀತೆಯನ್ನು ಒಪ್ಪಿಸಿಯೇ ಬಿಟ್ಟೆನೆಂದು ಬಹಳ ಹರ್ಷದಿಂದ, ಸೀತೆಯನ್ನು ಮರಳು ಮಾಡಿಯೇ ಬಿಟ್ಟೆನೆಂದು ಬಹಳ ಹರ್ಷದಿಂದ ನಿಂತಿರುತ್ತಾನೆ. ಆಗ ಸೀತೆಯು ತಾನು ಗೋಳಾಡುತ್ತಿರುವಂತೆಯೇ ತೋರಿಸುತ್ತಾಳೆ. ಆದರೆ ಗಮನಿಸಿ ನೋಡಿದರೆ ಆ ಗೋಳಾಟದಲ್ಲಿ ಆಕೆಯ ಎಲ್ಲ ಗೋಳಾಟವು ಶ್ರೀರಾಮನನ್ನು ಕಳೆದುಕೊಂಡ ಕಾರಣದಿಂದಾಗಿ ಇರುತ್ತದೆಯೇ ಹೊರತು ಯಾವ ಸಂದರ್ಭದಲ್ಲೂ ಕೂಡ ಆಕೆ ಹನುಮಂತನು ಸತ್ತು ಹೋಗಿರುವುದರಿಂದ, ಅಂದರೆ ರಾವಣನು ಹೇಳುವಂತೆ ಹನುಮದಾದಿಗಳು, ಹನುಮಂತ, ಜಾಂಬುವಂತ, ಸುಗ್ರೀವಾದಿಗಳು ಎಲ್ಲರೂ ಸತ್ತು ಹೋಗಿದ್ದರು, ಲಕ್ಷ್ಮಣನು ದೇಶಾಂತರ ಹೊರಟು ಹೋಗಿದ್ದರು, ಆ ಯಾರ ಬಗ್ಗೆಯೂ ಒಂದು ಮಾತನ್ನು ಕೂಡ ಆಡುವುದಿಲ್ಲ. ಅಂದರೆ ತನಗೆ ಬಹಳ ದುಃಖವಾಗಿದೆ ಎಂದು ಸೀತೆ ತೋರಿಸಿಕೊಳ್ಳುತ್ತಿದ್ದರು. ಇದು ರಾವಣನ ಮಾಯೆ ಎಂಬುದು ಸೀತೆಗೆ ಒಳ ಆಂತರ್ಯಕ್ಕೆ ತಿಳಿದಿತ್ತೇ ಇರಬಹುದೇನೋ. ಆನಂತರದಲ್ಲಿ ಸರಮೆ ಎಂಬ ಆಕೆಯ ಕಾವಲುಗಾರ್ತಿಯೊಬ್ಬಳು, ಹೇಗೆ ತ್ರಿಜಟೆಯಂತೆ ಅತ್ಯಂತ ಆಪ್ತಳಾಗಿದ್ದಂತಹ ಆ ಕಾವಲುಗಾರ್ತಿ ಇದೆಲ್ಲವೂ ರಾವಣನ ಮಾಯೆ ಎಂದು ಆಕೆಗೆ ಸಮಾಧಾನವನ್ನು ಹೇಳುತ್ತಾಳೆ. ಅದಕ್ಕೆ ತಕ್ಕಂತೆಯೇ ರಾವಣನು ಆ ಕಡೆ ಹೋಗುತ್ತಿದ್ದಂತೆಯೇ ಆ ಕೃತಕ ರಾಮನ ಶಿರಸ್ಸು, ಆತನ ಧನುಸ್ಸು ಎರಡೂ ಕೂಡ ಮಾಯವಾಗಿ ಹೋಗುತ್ತದೆ. ಅಷ್ಟೇ ಅಲ್ಲ, ಸರಮೆಯೇ ಹೇಳಿ ತೋರಿಸುವಂತೆ ಸ್ವಲ್ಪ ಕಾಲದಲ್ಲಿಯೇ ಯುದ್ಧೋತ್ಸಾಹದಿಂದ ನಡೆಯುತ್ತಿರುವಂತಹ ಶಬ್ದಗಳು ಕೇಳಿಬರುತ್ತವೆ. ನಿಜಕ್ಕೂ ರಾಮನು ತನ್ನ ಸೇನೆಯೊಂದಿಗೆ ನಾಶವಾಗಿದ್ದರೆ ಆ ಯುದ್ಧೋತ್ಸಾಹವು ಯಾರಿಗಾಗಿ, ಬೇರೆ ಮೃದಂಗಗಳ ಧ್ವನಿಗಳು ಯಾರಿಗಾಗಿ? ಅದು ಸ್ಪಷ್ಟವಾಗಿ ತಿಳಿಸುತ್ತದೆ ಇದು ರಾವಣನ ಮಾಯೆ ಎಂಬುದನ್ನು. ಆ ಸಂದರ್ಭದಲ್ಲಿ ಆ ಸರಮೆಯು ಸೀತೆಗೆ ಸಮಾಧಾನವನ್ನು ಮಾಡಿ ದಿನಕರನಾದ ಪ್ರಾಣಿಗಳೆಲ್ಲರನ್ನೂ ಕಾಪಾಡಿ ಸಲಹುವಂತಹ ಸೂರ್ಯನಾರಾಯಣನನ್ನು ಪ್ರಾರ್ಥಿಸಿ ನಮಸ್ಕರಿಸುವಂತೆ ತಿಳಿಸುತ್ತಾಳೆ. ಇಲ್ಲಿ ಬಹಳ ಸುಲಭವಾಗಿ ನಾವು ಒಂದಕ್ಕೊಂದು ಹೋಲಿಸಿ ನೋಡುವುದೆಂದರೆ, ಮುಂದೆ ರಾಮರಾವಣರ ಯುದ್ಧದ ಸಮಯದಲ್ಲಿ ಅಗಸ್ತ್ಯರು ಕೂಡ ಹೀಗೆಯೇ ಆದಿತ್ಯ ಹೃದಯವನ್ನು ಶ್ರೀರಾಮನಿಗೆ ಉಪದೇಶಿಸಿ ಆತನಿಂದ ಸೂರ್ಯ ನಮಸ್ಕಾರವನ್ನು ಮಾಡಿಸುತ್ತಾರೆ. ಇಲ್ಲಿ ಸರಮೆಯು ಕೂಡ ಶ್ರೀರಾಮನ ಒಳಿತನ್ನೇ ಬಯಸಿ ಸೀತೆಯಿಂದ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿಸುತ್ತಿದ್ದಾಳೆ. ಆ ಬಳಿಕ ಆ ರಾವಣನ ಮಾತಿನಿಂದ ಭ್ರಾಂತಿಗೊಂಡು ಸಂತಪಿಸುತ್ತಿದ್ದ ಸೀತೆಯನ್ನು ಸರಮೆಯು ಭೂಮಿಯನ್ನು ಅಂತರಿಕ್ಷವು ನೀರಿನಿಂದ ಸಂತೋಷಪಡಿಸುವಂತೆ ಸಂತೋಷಗೊಳಿಸಿದಳು. ಸಮಯವನ್ನು ಅರಿತವಳು, ಮುಗುಳು ನಗೆಯೆಂದೊಡಗೂಡಿ ಮಾತನಾಡುವವಳು ಆದ ಆ ಸಖಿ ಸರಮೆಯು ಆಕೆಗೆ ಅಂದರೆ ಸೀತೆಗೆ ಹಿತಕರವಾಗಿ ಸಖಿಯು ಮಾಡಬೇಕಾದ ಕೆಲಸವನ್ನು ಮಾಡಲು ಇಚ್ಛಿಸಿದವಳಾಗಿ ಆಗ, ಎಲೈ ಕಪ್ಪಾದ ಕಣ್ಣುಗಳುಳ್ಳವಳೇ, ನೀನು ಹೇಳಿ ಕಳುಹಿಸುವ ಕ್ಷೇಮ ಸಮಾಚಾರದ ಮಾತನ್ನು ನಾನು ಹೋಗಿ ರಾಮನಿಗೆ ತಿಳಿಸಿ ಕಾಣಿಸಿಕೊಳ್ಳದೆ ಹಿಂತಿರುಗಿ ಬರಲು ಉತ್ಸಾಹ ಪಡುತ್ತಿರುವೆನು. ನಿರಾಧಾರವಾದ ಆಕಾಶದಲ್ಲಿ ನಾನು ದಾಟಿ ಹೋಗುತ್ತಿರುವಾಗ ನನ್ನ ವೇಗವನ್ನು ಹಿಂಬಾಲಿಸಿ ಬರಲು ವಾಯುವಿಗೂ ಗರುಡನಿಗೂ ಸಾಧ್ಯವಿಲ್ಲ ಎಂದು ನುಡಿದಳು. ಹೀಗೆ ಹೇಳುತ್ತಿರುವ ಆ ಸರಮೆಗೆ ಇದಕ್ಕೆ ಮೊದಲು ಶೋಕತಪ್ತಳಾಗಿದ್ದ ಸೀತೆಯು ಮೃದು ಮಧುರವಾದ ಮಾತಿನಿಂದ ಮತ್ತೆ ಹೀಗೆಂದಳು: ನೀನು ಆಕಾಶದಲ್ಲಿಯೂ ಪಾತಾಳದಲ್ಲಿಯೂ ಹೋಗಲು ಸಮರ್ಥಳು. ನನಗಾಗಿ ಅತಿ ಕಷ್ಟವಾದುದನ್ನು ಮಾಡತಕ್ಕವಳೆಂದು ತಿಳಿದಿರುವೆನು. ನನಗೆ ಪ್ರಿಯವನ್ನು ಮಾಡಬೇಕೆಂದು ನಿನ್ನ ಸ್ಥಿರ ಸಂಕಲ್ಪವಾಗಿದ್ದರೆ ಆ ರಾವಣನ ಬಳಿಗೆ ಹೋಗಿ ಆತನು ಏನು ಮಾಡುತ್ತಿರುವನು ಎಂಬುದನ್ನು ನಿನ್ನಿಂದ ತಿಳಿಯಲು ಇಚ್ಛಿಸುತ್ತೇನೆ. ಆ ರಾವಣನಾದರೂ ಮಾಯಾ ಬಲವುಳ್ಳವನು, ಕ್ರೂರಿ, ಶತ್ರುಗಳನ್ನು ಗೋಳಾಡಿಸುವವನು, ಕುಡಿದೊಡನೆಯೇ ಮದವೇರಿಸುವ ತೀಕ್ಷ್ಣ ಮದ್ಯದಂತೆ ಆ ದುಷ್ಟಾತ್ಮನು ನನ್ನನ್ನು ಮೋಸಗೊಳಿಸುವವನು. ನನ್ನನ್ನು ನಿತ್ಯವೂ ಕಾಯುತ್ತಿರುವ ಭಯಂಕರ ರಾಕ್ಷಸಿಯರ ಮೂಲಕ ಸದಾಕಾಲವೂ ನನ್ನನ್ನು ಗದರಿಸಿ ಬೆದರಿಸುತ್ತಿರುವನು. ಭಯಪಟ್ಟು ಸಂಶಯ ಪಡುತ್ತಾ ಇರುವ ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲ. ಅಶೋಕವನದಲ್ಲಿ ಇದ್ದುಕೊಂಡು ಆತನ ಭಯದಿಂದ ಕಂಗೆಟ್ಟವಳಾಗಿರುವೆನು. ಆತನ ವೃತ್ತಾಂತವೇನು, ಏನಾದರೂ ನಿರ್ಧಾರಕ್ಕೆ ಬರುವನೆ ಎಂಬುದೆಲ್ಲವನ್ನೂ ತಿಳಿಸುವೆಯಾದರೆ ಅದು ನನಗೆ ಹಿರಿದಾದ ಅನುಗ್ರಹವಾಗುವುದು. ಇಲ್ಲಿ ಸೀತೆಯು ಸರಮೆಯ ಮೂಲಕ ಶ್ರೀರಾಮನಿಗೆ ಸಂದೇಶವನ್ನು ಕಳುಹಿಸುವ ಅವಕಾಶವಿತ್ತಲ್ಲ. ಆದರೂ ಉದ್ದೇಶಪೂರ್ವಕವಾಗಿಯೇ ಸೀತೆಯು ಅದನ್ನು ತಪ್ಪಿಸಿರಬಹುದು. ಏಕೆಂದರೆ ರಾಕ್ಷಸ ಸ್ತ್ರೀಯೋರ್ವಳು ತನ್ನ ದೇಶದ ಕೋಟೆಯನ್ನು ದಾಟಿ ಶತ್ರುಪಕ್ಷದವನ ಬಳಿಗೆ ಹೋಗಿ ಯಾವ್ದು ಮಾತಾಡಿಕೊಂಡು ಬಂದಳು ಎಂದರೆ ರಾವಣನಿಗೆ ಆಕೆಯ ಮೇಲೆ ಸಂಶಯ ಬಂದು ಸೀತೆಗಿರುವಂತಹ ಏಕಮಾತ್ರ ಅಂದರೆ ಇಬ್ಬರೇ ಸಖಿಯರು ಇಲ್ಲಿ ತ್ರಿಜಟೆ ಮತ್ತು ಸರಮೆಯರಲ್ಲಿ ಸರಮೆಯನ್ನು ಕೊಂದು ಬಿಟ್ಟರೆ, ಏಕೆಂದರೆ ಸರಮೆಯು ರಾಕ್ಷಸ ಕುಲಕ್ಕೆ ಸೇರಿದವಳೇ ಆದುದರಿಂದ ಸರಮೆಯಿಂದ ಅನೇಕ ವಿಚಾರಗಳನ್ನು ಸೀತೆಗೆ ತಿಳಿದುಕೊಳ್ಳಲು ಅವಕಾಶವಿರುತ್ತದೆ. ತ್ರಿಜಟೆ ಮತ್ತು ಸರಮೆ ಇಬ್ಬರ ಮೂಲಕ ಮಾತ್ರವೇ ಆಕೆ ವಿಷಯವನ್ನು ತಿಳಿದುಕೊಳ್ಳಬಹುದು. ಬಹುಶಃ ಇಲ್ಲಿ ಸರಮೆಗೆ ಆಕಾಶಗಮನ ಹಾಗೂ ಯಾರ ಕಣ್ಣಿಗೂ ಬೀಳದಂತೆ ಗೂಢಚರ್ಯೆ ಮಾಡುವಂತಹ ಗುಣವು, ಆ ರೀತಿಯಾದಂತಹ ಕುಶಲತೆಯು ಇರುವುದನ್ನು ಸೀತೆಯು ಗಮನಿಸಿರಬೇಕು. ಎಷ್ಟಾದರೂ ಆಕೆ ರಾಜ ರಾಮನ ಪತ್ನಿ. ಆ ಕಾರಣದಿಂದಾಗಿ ಸರಮೆಯನ್ನು ಅತ್ಯಂತ ಯೋಗ್ಯವಾದಂತಹ ಒಬ್ಬ ಕಾರ್ಯಚತುರಳಾಗಿ ಆಕೆಯನ್ನು ಸದಾ ತನ್ನ ಸಹಕಾರಕ್ಕಾಗಿ ಇಟ್ಟುಕೊಂಡಿರಬೇಕು. ಪ್ರಸ್ತುತದಲ್ಲಿ ರಾವಣನು ಏನು ಮಾಡುತ್ತಿರುವನು ಎಂಬುದು ತನಗೆ ಅರಿವಾದರೆ ಮನಸ್ಸಿಗಾದರೂ ಸ್ವಲ್ಪ ಸಮಾಧಾನ ಸಿಗಬಹುದು. ಅಷ್ಟಕ್ಕೂ ರಾವಣನು ಏನು ಮಾಡುತ್ತಿರುವನೆಂದು ತಿಳಿದು ಸೀತೆಗೆ ಏನೂ ಆಗಬೇಕಾಗಿರುವುದಿಲ್ಲ. ಆದರೆ ಸರಮೆಯ ಮೂಲಕ ವಿಚಾರಗಳನ್ನು ತಿಳಿದುಕೊಳ್ಳಲು ಹಾಗೂ ಗೂಢಚರ್ಯೆಯನ್ನು ಮಾಡಿಸಲು ಇದೊಂದು ಉತ್ತಮ ಆರಂಭವಾಗುತ್ತದೆ. ಮುಂದೆಯೂ ಕೂಡ ಏನೆಲ್ಲ ನಡೆಯುತ್ತಿರುವುದು, ಏಕೆಂದರೆ ಯುದ್ಧರಂಗದಲ್ಲಿ ಏನೇ ನಡೆದಿರಲಿ ರಾವಣನು ಅದನ್ನು ಕುರಿತಾಗಿ ತಪ್ಪು ಸಂದೇಶವನ್ನೇ ಸೀತೆಗೆ ಕೊಟ್ಟು ಆಕೆಯನ್ನು ಇನ್ನಷ್ಟು ಕಳವಳಕ್ಕೆ ಈಡು ಮಾಡದಂತೆ ತನ್ನ ಕಡೆಯಿಂದಲೇ ಒಬ್ಬ ಗೂಢಚಾರಳು ಇರುವುದು ಯೋಗ್ಯವೆಂದು ಸೀತೆ ಭಾವಿಸಿರಬಹುದೇನು? ಮನೋಹರವಾಗಿ ಮಾತನಾಡುವವಳಾದ ಆ ಸರಮೆಯು ಹೀಗೆ ಹೇಳುತ್ತಿರುವ ಸೀತೆಯ ಮುಖದಿಂದ ಕಣ್ಣೀರನ್ನು ಒರೆಸುತ್ತಾ, ಜಾನಕಿ, ಇದು ನಿನ್ನ ಅಭಿಪ್ರಾಯವಾಗಿದ್ದರೆ ನಿನ್ನ ಶತ್ರುವಿನ ಅಭಿಪ್ರಾಯವನ್ನು ತಿಳಿದು ಬರುವೆನು. ನಾನು ಹಿಂತಿರುಗಿ ಬರುತ್ತಿರುವುದನ್ನು ನೋಡುತ್ತಿರು ಎಂದಳು. ಹೀಗೆಂದು ಹೇಳಿ ತನ್ನ ಮಾಯಾಶಕ್ತಿಯಿಂದ ಸರಮೆಯು ಆ ರಾಕ್ಷಸನ ಸಮೀಪಕ್ಕೆ ಹೋಗಿ ಆ ರಾವಣನು ಮಂತ್ರಿಗಳು ಮಾತನಾಡುವುದನ್ನು ಕೇಳಿದಳು. ನಿಶ್ಚಯವನ್ನು ತಿಳಿಯಬಲ್ಲವಳಾದ ಆಕೆಯು ಆ ದುರಾತ್ಮನ ನಿಶ್ಚಯವನ್ನು ಕೇಳಿ ತಿಳಿದು ಮತ್ತೆ ಬೇಗನೆ ಅಶೋಕವನಕ್ಕೆ ಬಂದಳು. ಮತ್ತೆ ಅಲ್ಲಿಗೆ ಬಂದವಳಾಗಿ ಕಮಲ ಪುಷ್ಪದಿಂದ ಜಾರಿ ಬಿದ್ದ ಲಕ್ಷ್ಮಿಯಂತೆ ಕಾಣುತ್ತಿದ್ದ ಜನಕಾತ್ಮಜೆಯು ತನ್ನನ್ನೇ ನಿರೀಕ್ಷಿಸುತ್ತಿರುವುದನ್ನು ಕಂಡಳು. ಹಿಂತಿರುಗಿ ಬಂದ ಮೃದು ಭಾಷಿಣಿಯಾದ ಆ ಸರಮೆಯನ್ನು ಸೀತೆಯು ಗಾಢವಾಗಿ ಆಲಂಗಿಸಿಕೊಂಡು ತನ್ನ ಆಸನವನ್ನು ಅವಳಿಗೆ ಕೊಟ್ಟಳು. ಅಂದರೆ ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡಳು ಎಂದು ಅರ್ಥ. ಇಲ್ಲಿ ಗಮನಿಸಿದರೆ ಹೇಗೆ ಶ್ರೀರಾಮಚಂದ್ರನು ಸೀತೆಯನ್ನು ಕಂಡು ಬಂದು ತನ್ನ ಕೆಲಸವನ್ನು ಮಾಡಿಕೊಂಡು ಬಂದಂತಹ ಹನುಮಂತನನ್ನು ಆಲಂಗಿಸಿಕೊಂಡು ಆತನಿಗೆ ತನ್ನ ಸಮನಾದ ಸ್ಥಾನವನ್ನೇ ಕೊಟ್ಟನು, ಹಾಗೆ ಸೀತೆಯು ಕೂಡ ನಿರಂತರವಾಗಿ ತನ್ನ ವಿಶ್ವಾಸಕ್ಕೆ ಪಾತ್ರಳಾಗಿ ತನಗೆ ಬೇಕಾದ ಸಹಾಯವನ್ನು ಮಾಡುತ್ತಿರುವ ಸರಮೆಗೆ ಗಾಢಾಲಿಂಗನವನ್ನು ಕೊಟ್ಟು ಆಕೆಗೆ ಯೋಗ್ಯವಾದ ಸ್ಥಾನವನ್ನು ಕೊಡುತ್ತಾಳೆ. ಇಲ್ಲಿ ಸಖಿಯಾಗುವುದಕ್ಕಾಗಲಿ ಅಥವಾ ತಮಗೆ ಸಹಚರರಾಗುವುದಕ್ಕಾಗಲಿ ಸ್ನೇಹಿತರಾಗುವುದಕ್ಕಾಗಲಿ ರಾಕ್ಷಸರಾದರೇನು ವಾನರರಾದರೇನು, ಸೀತಾ ರಾಮರಿಬ್ಬರ ಹೃದಯವು ಒಂದೇ ಅಲ್ಲವೇ? ಅವರಿಬ್ಬರು ಒಂದೇ ರೀತಿಯಾಗಿ ಯೋಚಿಸುವುದನ್ನು ನಾವು ಇಲ್ಲಿ ಕಾಣಬಹುದು. ಹೀಗೆ ಆ ಸರಮಿಗೆ ಗಾಢಾಲಿಂಗನವನ್ನು ಕೊಟ್ಟು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡ ನಂತರ, ನೀನು ಇಲ್ಲಿ ಸುಖವಾಗಿ ಕುಳಿತು ಕ್ರೂರಿಯೂ ದುಷ್ಟನೂ ಆದ ಆ ರಾವಣನ ತೀರ್ಮಾನವೆಲ್ಲವನ್ನೂ ಯಥಾರ್ಥವಾಗಿ ನನಗೆ ಹೇಳು ಎಂದಳು. ನಡುಗುತ್ತಿರುವ ಸೀತೆಯು ಹೀಗೆನ್ನಲು ಸರಮೆಯು ರಾವಣನ ಮತ್ತು ಅವನ ಮಂತ್ರಿಗಳ ವೃತ್ತಾಂತವೆಲ್ಲವನ್ನೂ ತಿಳಿಸಿದಳು. ಎಲೈ ಸೀತೆ, ನಿನ್ನನ್ನು ಬಿಡುಗಡೆ ಮಾಡುವಂತೆ ರಾಕ್ಷಸರಾಜನ ತಾಯಿಯು ವೃದ್ಧ ಮಂತ್ರಿಯಾದ ಅವಿದ್ಧನು ರಾವಣನಿಗೆ ಬಹಳವಾಗಿ ಬೋಧಿಸಿದರು. ನರೇಂದ್ರನಾದ ರಾಮನನ್ನು ಸನ್ಮಾನಿಸಿ ಸೀತೆಯನ್ನು ಕೊಟ್ಟು ಬಿಡು. ಜನಸ್ಥಾನದಲ್ಲಿ ನಡೆದ ಅದ್ಭುತ ನಿದರ್ಶನವು ನಿನಗೆ ಸಾಕು. ಹನುಮಂತನು ಸಮುದ್ರವನ್ನು ಹಾರಿ ಸೀತೆಯನ್ನು ದರ್ಶನ ಮಾಡಿ ಯುದ್ಧದಲ್ಲಿ ರಾಕ್ಷಸರನ್ನು ಕೊಂದುದು ಸಾಕು. ಮನುಷ್ಯನಾದವನು ಭೂಮಿಯ ಮೇಲೆ ಹೀಗೆ ಯಾವನು ಮಾಡಿಯಾನು ಎಂಬುದಾಗಿ ಈ ಪ್ರಕಾರ ಮಂತ್ರಿ ವೃದ್ಧರು ಅವಿದ್ಧನು ಬಹಳವಾಗಿ ಹೇಳಿದರು. ಅರ್ಥಾಸಕ್ತನು ಹಣವನ್ನು ಖರ್ಚು ಮಾಡದಂತೆ ನಿನ್ನನ್ನು ಬಿಟ್ಟು ಬಿಡಲು ಅರ್ಥಾಸಕ್ತನಾದವನು ಅಂದರೆ ಹಣವನ್ನು ಸಂಗ್ರಹಿಸುವುದರಲ್ಲೇ ಆಸಕ್ತನಾದವನು ಹೇಗೆ ಹಣವನ್ನು ಖರ್ಚು ಮಾಡದೇ ಇರುವನು, ಆ ರೀತಿಯಾಗಿ ನಿನ್ನನ್ನು ಬಿಟ್ಟು ಬಿಡಲು ರಾವಣನು ಇಷ್ಟಪಡುತ್ತಿಲ್ಲ. ಎಲೈ ಸೀತೆ, ಯುದ್ಧದಲ್ಲಿ ಸತ್ತ ಹೊರತು ನಿನ್ನನ್ನು ಬಿಟ್ಟು ಬಿಡಲು ಇಷ್ಟಪಡುವುದಿಲ್ಲ.
ಮಂತ್ರಿಗಳೊಡಗೂಡಿದ ಆ ಘಾತುಕನ ನಿರ್ಧಾರವೇ ಹೀಗಿದೆ. ಮೃತ್ಯುವಿನ ಆಸೆಯಿಂದ ಬುದ್ಧಿ ಈ ನಿರ್ಧಾರಕ್ಕೆ ಬಂದಿರುತ್ತದೆ. ಯುದ್ಧದಲ್ಲಿ ರಾಕ್ಷಸರೆಲ್ಲರ ಹಾಗೂ ತನ್ನ ಸಂಹಾರವೂ ಆದ ಹೊರತು ಅವನನ್ನು ಯಾರೂ ತಡೆಯಲಾಗದು. ಅವನನ್ನು ಭಯಪಡಿಸಿಯೇ ನಿನ್ನ ಬಂಧ ವಿಮೋಚನೆಯನ್ನು ಮಾಡಲು ಸಾಧ್ಯವೇ ಇಲ್ಲ. ಎಲೈ ಕಪ್ಪಾದ ಕಣ್ಣುಗಳುಳ್ಳವಳೇ, ರಾಮನು ರಾವಣನನ್ನು ಯುದ್ಧದಲ್ಲಿ ಚೂಪಾದ ಬಾಣಗಳಿಂದ ಖಂಡಿತವಾಗಿಯೂ ಕೊಂದು ನಿನ್ನನ್ನು ಅಯೋಧ್ಯೆಗೆ ಹಿಂತಿರುಗಿ ಕರೆದುಕೊಂಡು ಹೋಗುವನು. ಈ ಸಮಯಕ್ಕೆ ವಾನರ ಸೈನ್ಯಗಳ ಭೇರಿ ಶಂಖಗಳ ತುಮುಲನಾದವು ಭೂಮಿಯನ್ನು ನಡುಗಿಸುವಂತೆ ಕೇಳಿಬಂತು. ಆ ವಾನರ ಸೈನ್ಯ ಶಬ್ದವನ್ನು ಕೇಳಿ ಲಂಕೆಯಲ್ಲಿದ್ದ ರಾಕ್ಷಸ ರಾಜನ ಸೇವಕರು ಕಳೆಗುಂದಿ ದೈನ್ಯದಿಂದ ಕೂಡಿ ಕೆಲಸಗಳನ್ನು ಮಾಡುತ್ತಾ ರಾಜನ ದೋಷದಲ್ಲಿ ಶ್ರೇಯಸ್ಸನ್ನು ಕಾಣದವರಾದರು. ಅಂದರೆ ರಾಜನು ಮಾಡಿದ ಆ ದೋಷದ ಕಾರಣದಿಂದಾಗಿ ತಮಗೆ ಅಶ್ರೇಯಸ್ಸಾಗುತ್ತಿರುವುದನ್ನು ಅವರು ಕಂಡುಕೊಂಡರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 34ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.